ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು. ನೋಡ್ರಿ, ಇಲ್ಲಿ ಶಾಂತರಿಂದ ಸಭೆ ಸೇರಿದ್ರು ಡಾಕ್ಟರ್ ಸತ್ಯಪಾಲ್ ಮತ್ತು ಡಾಕ್ಟರ್ ಕಿಚಲು ಅಂತಕ್ಕಂಥವ್ರು. ನೋಡ್ರಿ, ಜನರಲ್ ಡಯರ್ ಅಂತಕ್ಕಂಥ ವಾಜ್ಞೆ ಮಾಡಿದವ್ರಿಗೆ ಗುಂಡು ಹೊಡ್ಯಾಕ. ಇರ್ತಕ್ಕಂಥ ಒಂದೇ ಒಂದು ದ್ವಾರವನ್ನ ಬಂದ್ ಮಾಡಿ ಹೆಂಗ್ ಹೊಡ್ಯಾಕ ಕುಂತ್ರಲ್ಲಿ. ನೋಡ್ರಿ, ಚಿಕ್ಕ ಮಕ್ಕಳು, ಸಣ್ಣ ಸಣ್ಣ ತಾಯಂದಿರು, ಆ ವಯಸ್ಸಾದ ಮುದುಕರು ಹೆಂಗ ಕರುಣೆ ಇಲ್ದಂಗೆ ಹೊಡ್ಯಾಕ ಕುಂತಾರ ನೋಡ್ರಿ ಅವ್ರಿಗೆ. ದೇಶಕ್ಕೆ ಸ್ವಾತಂತ್ರ್ಯ ಅಷ್ಟು ಸುಲಭವಾಗಿ ಬರಲಿಲ್ಲ. ಸಾವಿರಾರು ಲಕ್ಷಾಂತರ ಜನ ತಮ್ಮ ಪ್ರಾಣವನ್ನ ಭಾರತ ಮಾತೆಗೆ ಕೊಟ್ಟು ನಮಗೆ ಸ್ವಾತಂತ್ರ್ಯವನ್ನ ಕೊಡಿಸಿದ್ರು ಅವರು. ನೋಡ್ರಿ, ಪಾಪ ಜೀವಿ ಹೆಂಗೆ ಓಡಾಡಕ್ ಕುಂತಾರ ಪಾಪ ಅವರು. ಒಟ್ಟ ಡೋರ ಇಲ್ಲ ಅದಕ್ಕ. ಅಮೃತ್ಸರದ ಜಲಿಯನ್ ವಾಲಾಬಾಗ್ ಉದ್ಯಾನವನ ಅದು. ಒಂದೇ ಒಂದು ಡೋರು, ಅಲ್ಲೇ ನಿಂತು ಹೊಡ್ಯಾಕ ಕುಂತಾರೆ ಎಲ್ಲರೂ. ಅವ್ರಿಗೆ ಹೋಗಕ್ಕೆ ಜಾಗನೇ ಇಲ್ಲ ಪಾಪ. ಸುಮಾರು ಮುನ್ನೂರ ಎಪ್ಪತ್ತೊಂಬತ್ತು ಜನ ಇಲ್ಲಿ ಆ ಬ್ರಿಟಿಷರ ಗುಂಡುಗಳಿಗೆ ಬಲಿ ಆಗ್ತಾರ.